ನಮ್ಮ ದೃಷ್ಟಿಯಲ್ಲಿ ವಿಶೇಷವಾದಂತಹ ಒಂದು ಹೊಸ ವರ್ಷದ ಕಾಲ ಯಾವಾಗ ಪ್ರಾರಂಭ ಆಗುತ್ತೆ ಅಂದ್ರೆ ಅದು ಸಂಕ್ರಾಂತಿಯಿಂದ ಪ್ರಾರಂಭ ಆಗುತ್ತೆ ಅಂತೇಳಿ.
ಬಂತು ಬಂತು ಊರಿಗೆಲ್ಲ ಸಂಕ್ರಾಂತಿ ಹಬ್ಬ.
ಜೀವನದಲ್ಲಿ ಜೀವನೋತ್ಸಾಹ ಅಂತಕ್ಕಂಥದ್ದು ಯಾವತ್ತು ಬತ್ತಬಾರದು. ಆದ್ರೆ ನಮ್ಮ ನೆಲದ ವಿಶೇಷ ಅಂದ್ರೆ ಸಂಕ್ರಾಂತಿ ಅಂತೇಳಿ. ಸಂ ಅಂತಕ್ಕಂಥ ಶಬ್ದ ಅದೊಂದು ಸಂತಸದ ಪ್ರತೀಕ ಅಂತೇಳಿ. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂರ್ಲೋಕ ಮುಟ್ಟುವುದು ತಿಳಿಯ, ಮೌನ ಮೊಗ್ಗೆಯೊಡೆದು ಮಾತರಳಿ ಬರಲಿ, ಮೂರು ದಿನಗಳ ಬಾಳು ಘಮಘಮಿಸುತ್ತಿರಲಿ ಅಂತೇಳಿ. ಮಾತು ಹೆಂಗಿರ್ಬೇಕಪ್ಪ ಅಂದ್ರೆ ಇನ್ನೊಬ್ರು ಮನಸ್ಸನ್ನ ಅರಳಿಸ್ಬೇಕ ಹೊರತು ಇನ್ನೊಬ್ರನ್ನ ಕೆರಳಿಸಬಾರದು ಅಂತೇಳಿ. ಪ್ರಶ್ನೆ ಮಾತು ಅಂತಕ್ಕಂಥದ್ದು ಇನ್ನೊಬ್ಬರ ಕೊರಳಿಗೆ ಆಗ್ತಕ್ಕಂಥ ಹಾರ ಆಗ್ಬೇಕ ಹೊರತು ಇನ್ನೊಬ್ಬರಿಗೆ ಎದೆಗಿರ್ತಕ್ಕಂಥ ಚೂರಿ ಆಗ್ಬಾರ್ದು ಅಂತೇಳಿ. ಯಾವುದೇ ಕಾರಣಕ್ಕೂ ಕೂಡ ಆದ್ರೆ ಉಪಕಾರಗಳಾಗೋಣ, ಅದಾಗಲಿಲ್ಲ ಅಂದ್ರೆ ಉಪದ್ರವಗಳಂತೂ ಆಗೋದು ಬೇಡ ಅಂತೇಳಿ. ಐಸಿರಿ ಟುಡೇಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಚಟ್ನಳ್ಳಿ ಮಹೇಶ್ ಮಾಡ್ತಾ ಇರ್ತಕ್ಕಂಥ ಪ್ರಣಾಮಗಳು. ವಾಸ್ತವವಾಗಿ ಕ್ಯಾಲೆಂಡರ್ ವರ್ಷ ಅಂತಕ್ಕಂಥದ್ದು ಇದೆಯಲ್ಲ, ನಾವು ಡಿಸೆಂಬರ್ ಮೂವತ್ತೊಂದು ಕಳೆದು ಇಪ್ಪತ್ನಾಲ್ಕು ಕಳೆದು ಈ ಕಾಲ್ಗೆ ಬಿಟ್ಟಿದ್ದು ಇಪ್ಪತ್ತೈದಕ್ಕೆ. ನಮ್ಮ ದೃಷ್ಟಿಯಲ್ಲಿ ವಿಶೇಷವಾದಂತಹ ಒಂದು ಹೊಸ ವರ್ಷದ ಕಾಲ ಯಾವಾಗ ಪ್ರಾರಂಭ ಆಗುತ್ತೆ ಅಂದ್ರೆ ಅದು ಸಂಕ್ರಾಂತಿಯಿಂದ ಪ್ರಾರಂಭ ಆಗುತ್ತೆ ಅಂತೇಳಿ. ಈಗ ನಾಳೆ ಹದಿನಾಲ್ಕನೇ ತಾರೀಕು ನಾವು ಇವತ್ತೇನು ಸಂಕ್ರಾಂತಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಸನಾತನವಾದಂತಹ ಸತ್ವಗಳನ್ನು ಪರಿಚಯಿಸ್ತಕ್ಕಂಥ ವಿಶೇಷವಾದಂತಹ ಒಂದು ಹೊಸ ವರ್ಷ ಈ ಸಂಕ್ರಾಂತಿ ಹಬ್ಬ ಅಂತಕ್ಕಂಥದ್ದನ್ನ ತಮ್ಮ ಜೊತೆ ಹಂಚಿಕೊಳ್ತಾ, ಈ ವಾಸ್ತವವಾಗಿ ನಾವು ಈ ಸಂಕ್ರಾಂತಿ ಸಂದರ್ಭದಲ್ಲಿ ಹೊಸ ವರ್ಷ ಕಾಲಿಟ್ಟಂತ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ, ಎರಡನ್ನು ಬದಲಾವಣೆ ಮಾಡ್ತೀವಿ, ಎರಡನ್ನು ಚೇಂಜ್ ಮಾಡ್ತೀವಿ ಅಂತೇಳಿ. ಯಾವುದು ಅಂದ್ರೆ ಒಂದು ಕ್ಯಾಲೆಂಡರ್ ಮತ್ತೊಂದು ಡೈರಿ ಅಂತೇಳಿ. ನನ್ನದೇ ಆದಂತ ವ್ಯಾಖ್ಯಾನದಲ್ಲಿ ಕ್ಯಾಲೆಂಡರ್ ಅನ್ನೋದಕ್ಕೆ ನಾನೊಂದು ವಿಶೇಷವಾದ ವಿಶೇಷವಾದ ಅರ್ಥ ಗ್ರಹಿಸಿದ್ದೇನೆ. ಏನಪ್ಪಾ ಅಂದ್ರೆ, ಇದೇನ್ ಜನವರಿ ತಿಂಗಳಿಂದ ಕ್ಯಾಲೆಂಡರ್ ನಾವು ಚೇಂಜ್ ಮಾಡಿದ್ವಿ, ಅದು ಕ್ಯಾ ಲೆಂಡರ್ ಅಂದ್ರೆ ಕ್ಯಾ ಅಂತಕ್ಕಂಥದ್ದು ಇದೆಯಲ್ಲ ಅದು ಹಿಂದಿ ಶಬ್ದ ಅಂತೇಳಿ. ಲೆಂಡರ್ ಅಂತಕ್ಕಂಥದ್ದು ಇದೆಯಲ್ಲ, ಲೆಂಡ್ ಅಂತಕ್ಕಂಥದ್ದು ಸಾಲ ಅಂತೇಳಿ. ಬಹುಶಃ ಈ ಕ್ಯಾ ಲೆಂಡರ್ ಬದಲಾವಣೆ ಮಾಡ್ತಾ ಇದ್ದೀವಿ ಅಂದ್ರೆ ನಾವೇ ನಾವೇ ಪ್ರಶ್ನೆ ಮಾಡಬೇಕು, ಈ ಹೊಸ ವರ್ಷ ಕಾಲಿಟ್ಟಾಗ್ಬಿಡದೆ ಕ್ಯಾಲೆಂಡರ್ ಅಂದ್ರೆ ನಾನು ಈ ಸಮಾಜಕ್ಕೆ ಏನ್ ಕೊಡ್ಬೋದು, ಈ ನಾಡಿಗೆ ಏನ್ ಕೊಡ್ಬೋದು, ಈ ರಾಷ್ಟ್ರಕ್ಕೆ ಏನ್ ಕೊಡ್ಬೋದು, ಆ ಪ್ರಾಯಶಃ ಈ ಒಂದು ಅದ್ಭುತವಾದಂತ ಕೊಡುಗೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಕ್ಯಾಲೆಂಡರ್ ಅನ್ನು ಬದಲಾವಣೆ ಮಾಡ್ತಕ್ಕಂಥದ್ದು ಅಂತೇಳಿ. ಕ್ಯಾಲೆಂಡರ್ ಬದಲಾವಣೆ ಆಗಿದೆ ಅಂದ್ರೆ ನಾನು ಏನ್ ಕೊಡ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಸಂಕಲ್ಪ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ವರ್ಷ ಹೊಸ ವರ್ಷದ ಪ್ರಾರಂಭದ ಹೆಜ್ಜೆನೆಲ್ಲ ಇಡಬೇಕು ಅಂತಕ್ಕಂಥ ಒಂದು ವಿನಂತಿಯ ಕರೆ ಅಂತಕ್ಕಂಥದ್ದನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದೊಂದು ಬದಲಾಯಿಸ್ತೀವಿ ಅಂದ್ರೆ ಡೈರಿ ಅಂತೇಳಿ. ಆ ಡೈರಿ ಅಂತಕ್ಕಂಥ ಶಬ್ದಕ್ಕೆ ನನ್ನ ವ್ಯಾಖ್ಯಾನ ಏನಪ್ಪಾ ಅಂದ್ರೆ D I A R Y dairy ಅಲ್ಲ ಅದು. ಮತ್ತೇನು ಡೈರಿ ಅಂದ್ರೆ D Y E R Y dairy ಅಂದ್ರೆ ಬಹುಶಃ ಡೈರಿ ಅಂದ್ರೆ ಬಣ್ಣ ಅಂತೇಳಿ. ಈ ಡೈರಿ ಬದಲಾವಣೆ ಮಾಡ್ತೀವಿ, ಡೈರಿ ಹೊಸ ಬರಿತೀವಿ ಅಂದ್ರೆ ಇನ್ನು ಮುಂದೆ ನಮ್ಮ ಡೈರಿ ಬರೀತಕ್ಕಂಥ ಪುಟಗಳು ಡೈರಿ, ಡಿ ವೈ ಡೈರಿ ಅಂದ್ರೆ ಬಣ್ಣ ಬಣ್ಣದಿಂದ ತುಂಬಿರ್ಲಿ, ಕಲರಿಂದ ತುಂಬಿರ್ಲಿ, ಸಂತೋಷದಿಂದ ತುಂಬಿರ್ಲಿ, ಆನಂದದಿಂದ ತುಂಬಿರ್ಲಿ ಅಂತಕ್ಕಂಥದ್ದು ಇದೆಯಲ್ಲ, ಆ ರೀತಿ ಡೈರಿ ನಮ್ದಾಗ್ಲಿ ಅಂತಕ್ಕಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಈ ಚಿಂತನೆಗಳನ್ನ ತಮ್ಮ ಜೊತೆ ಹಂಚಿಕೊಳ್ತಾ, ಸಂಕ್ರಾಂತಿ ಹಬ್ಬದ ವಿಶೇಷ ತಮಗೆಲ್ಲ ಗೊತ್ತಿದೆ. ಪ್ರಾಯಶಃ ನಮ್ಮ ಭಾರತೀಯ ಪರಂಪರೆಯಲ್ಲಿ ಹಬ್ಬಗಳಿಗಿರ್ತಕ್ಕಂಥ ಮಹತ್ವ ನಾನೇನು ಹೇಳಬೇಕಾಗಿಲ್ಲ. ಇದು ಶ್ರದ್ಧೆಯ ಹಬ್ಬ ಅಂತೇಳಿ. ಪ್ರಾಯಶಃ ಎಷ್ಟು ಮಟ್ಟಿಗೆಪ್ಪ ಅಂದ್ರೆ ಹಬ್ಬಗಳು ಅಂದ್ರೆ ನೀವು ಕಮೆಂಟ್ಸ್ ಮಾಡಿ. ಈಗ ಸಂಕ್ರಾಂತಿ ಶುರುವಾಯ್ತು ಅಂದ್ರೆ ಇದರಿಂದ ಪ್ರಾರಂಭ ನಮ್ಗೆ ಹಬ್ಬಗಳ ಒಂದು ಸರಮಾಲೆ ಅಂತೇಳಿ. ಈಗ ಸಂಕ್ರಾಂತಿ ಮಾಡ್ತೀವಿ, ನೆಕ್ಸ್ಟ್ ಆಗ್ದಂಗೆ ಶಿವರಾತ್ರಿ ಮಾಡ್ತೀವಿ, ಅದಾದ್ಮೇಲೆ ಯುಗಾದಿ ಮಾಡ್ತೀವಿ, ಅದಾದ್ಮೇಲೆ ಶ್ರಾವಣ ಮಾಡ್ತೀವಿ, ಅದಾದ್ಮೇಲೆ ದೀಪಾವಳಿ ಮಾಡ್ತೀವಿ, ಅದಾದ್ಮೇಲೆ ನವರಾತ್ರಿ ಮಾಡ್ತೀವಿ, ವಿನಾಯಕ ಚತುರ್ಥಿ ಮಾಡ್ತೀವಿ, ಗೌರಿ ಹಬ್ಬ ಮಾಡ್ತೀವಿ, ಅಷ್ಟಲಕ್ಷ್ಮಿ ಪೂಜೆ ಮಾಡ್ತೀವಿ. ಎಷ್ಟು ಹಬ್ಬಗಳು ಮಾಡ್ತಾ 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 ಹೋಗ್ತೀವಿ ಅಂದ್ರೆ ಕಡೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ, ನಮ್ಮ ಧರ್ಮ ಪರಂಪರೆಯಲ್ಲಿ ಒಂದು ಅದ್ಭುತವಾದ ಗಾದೆ ಇದೆ ಹೇಳಿ, ಅಂದ್ರೆ ಹಾಲಿದ್ದ ಹಬ್ಬ ಮಾಡು ಅಂತೇಳಿ. ಒಂದು ಹಸು ಹಾಲು ಕರು ಹಾಕ್ಬಿಟ್ರೆ ಅದು ಕೂಡ ಒಂದು ಹಬ್ಬವೇ ಅಂತೇಳಿ, ಹಾಲು ಕರೆಯೋದು ಒಂದು ಹಬ್ಬವೇ ಅಂತೇಳಿ. ಅಂದ್ರೆ ಅದೇನಪ್ಪಾ ಅಂದ್ರೆ ಜೀವನದಲ್ಲಿ ಜೀವನೋತ್ಸಾಹ ಅಂತಕ್ಕಂಥದ್ದು ಯಾವತ್ತು ಬತ್ತಬಾರ್ದು. ನಮ್ಮ ಬದುಕಿನ ಪ್ರತಿ ಕ್ಷಣ ಏನಿದೆ, ಪ್ರತಿ ನಿಮಿಷ ಅಂತಕ್ಕಂಥದ್ದು ಏನಿದೆ, ಅದು ಉತ್ಸವ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹಿರಿಯರ ಕೊಟ್ಟಂತ ಬಹುದೊಡ್ಡ ಪರಂಪರೆ ಅಂದ್ರೆ ಹಬ್ಬಗಳ ಪರಂಪರೆ ಅಂತೇಳಿ. ಪ್ರಾಯಶಃ ಹಬ್ಬಗಳ ಪರಂಪರೆಯಲ್ಲಿ ಹಬ್ಬಗಳ ಸರದಿ ಸಾಲಿನಲ್ಲಿ ಬರ್ತಕ್ಕಂಥ ಮೊದಲ ಹಬ್ಬ ಅಂತಕ್ಕಂಥದ್ದು ಈ ಸಂಕ್ರಾಂತಿ ಹಬ್ಬ ಅಂತಕ್ಕಂಥದ್ದು. ನನಗನ್ಸುತ್ತೆ ಸಂಕ್ರಾಂತಿ ಅಂತಕ್ಕಂಥ ಶಬ್ದವೇ ಒಂದು ಬಹುದೊಡ್ಡದಾದಂತ ತುಂಬಾ ಮುದ ಕೊಡ್ತಕ್ಕಂಥ ಶಬ್ದ ಅಂತೇಳಿ. ಕಾರಣ ಜಗತ್ತಿನಲ್ಲಿ ಈ ಕ್ರಾಂತಿ ಅಂತಕ್ಕಂಥ ಶಬ್ದಕ್ಕೆ ರೆವಲ್ಯೂಷನ್ ಅಂತಕ್ಕಂಥದ್ದಿದೆ. ಈ ಬೇಕಾದಷ್ಟು ಕ್ರಾಂತಿಗಳಾಗಿರ್ಬೋದು, ರಕ್ತ ಕ್ರಾಂತಿ ಆಗಿರ್ಬೋದು, ಅಥವಾ ಇನ್ಯಾವುದೋ ಹಸಿರು ಕ್ರಾಂತಿ ಆಗಿರ್ಬೋದು, ಆರೋಗ್ಯ ಕ್ರಾಂತಿ ಆಗಿರ್ಬೋದು, ಇನ್ಯಾವುದೋ ಕ್ರಾಂತಿಗಳು ಅಂತಕ್ಕಂಥ ಯಾವ ಹಿನ್ನೆಲೆಯಲ್ಲಿ ಬಂದಿರ್ಬೋದು. ಆದ್ರೆ ನಮ್ಮ ನೆಲದ ವಿಶೇಷ ಅಂದ್ರೆ ಸಂಕ್ರಾಂತಿ ಅಂತೇಳಿ. ಸಂ ಅಂತಕ್ಕಂಥ ಶಬ್ದ ಅದೊಂದು ಸಂತಸದ ಪ್ರತೀಕ ಅಂತೇಳಿ, ಅದೊಂದು ಸಂಭ್ರಮದ ಪ್ರತೀಕ ಅಂತೇಳಿ, ಅದೊಂದು ಸಮೃದ್ಧಿಯ ಪ್ರತೀಕ ಅಂತೇಳಿ, ಅದೊಂದು ಒಂದು ಈ ವಿಶೇಷ ಅಂತೇಳಿ ಅಂತ ಅಂತ ಸಂತೋಷದ, ಸಂತಸದ, ಸಮೃದ್ಧಿಯ ಆ ಪ್ರತೀಕ ಆಗಿರ್ತಕ್ಕಂಥ, ಸಂಬಂಧದ ಪ್ರತೀಕ ಆಗಿರ್ತಕ್ಕಂಥ ಆ ಸಂಬಂಧಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ಕ್ರಾಂತಿಯ ಹಿಂದಿದೆ ಅಂತೇಳಿ. ಅಂತ ಅದ್ಭುತವಾದಂತ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಿರ್ತಕ್ಕಂಥ ಸ್ಪೆಷಾಲಿಟಿ ವಿಶೇಷ ಏನಪ್ಪಾ ಅಂದ್ರೆ, ಒಳ್ಳೆ ಸುದ್ದಿ ಸಂಭ್ರಮದಲ್ಲಿದ್ದೀವಿ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಆಚರಣೆ ಮಾಡತಕ್ಕಂಥ ಪ್ರತಿಯೊಬ್ಬ ಹಬ್ಬಕ್ಕೂ ಕೂಡ ಅದರದ್ದೇ ಆದಂತ ಒಂದು ಸ್ಪೆಷಾಲಿಟಿ, ಅದರದ್ದೇ ಆದಂತ ಒಂದು ಮಹತ್ವ, ಅದರದ್ದೇ ಆದಂತ ಒಂದು ಇಂಪಾರ್ಟೆನ್ಸ್ ಇದೆ ಅಂತೇಳಿ. ಏನ್ ಮಾಡ್ತಾಳ ನಮ್ಮ ತಾಯಿ, ಏನ್ ಮಾಡ್ತಾಳ ನಮ್ಮ ಸಹೋದರಿ, ಆ ಮಗಳಿಗೆ ಅದ್ಭುತವಾಗಿ ಡ್ರೆಸ್ ಮಾಡಿ ಒಂದ್ ಪಂಚಕಜ್ಜಾಯ ಮಾಡ್ತೀವಿ, ಬೀರೆಳ್ಳು ಅಂತ ಗೊತ್ತಾ ನಿಮಗೆ? ಏನ್ ಮಾಡ್ತಾಳೆ, ಅವ್ರು ಇಡೀ ಗ್ರಾಮ ತುಂಬ ಹಂಚ್ಕೊಂಬ ಅಂತೇಳಿ. ಏನಾದ್ರ ಆಶಯ? ಸುದ್ದಿ ಸಂಭ್ರಮದ ಕಾಲದಲ್ಲಿ ಮನೆ ಕಾಲು ತುಂಬಿಸ್ಕೊಂತ ಇರ್ತೀವಿ, ಖುಷಿ ಖುಷಿಯಾಗಿರ್ತೀವಿ. ಈ ಸಂಭ್ರಮ ನನ್ನೊಬ್ಬನ ಪಾಲಾಗ್ಬಾರ್ದು. ಈ ಸಂಭ್ರಮವನ್ನ ಈ ಬೀರೆಳ್ಳು ಹಂಚೋ ಮುಖೇನ ಸಂತೋಷ ಹಂಚ್ಬೇಕು, ಸಂತಸ ಹಂಚ್ಬೇಕು ಅಂತೇಳಿ ಊರಿಗೆಲ್ಲ ಹಂಚ್ಕೊಂಡ್ ಬರ್ತೀವಲ್ಲ, ಇದು ಹಬ್ಬದಿಂದಿರ್ತಕ್ಕಂಥ ಭಾರಿ ವಿಶೇಷ ಅಂತೇಳಿ. ಪ್ರಾಯಶಃ ಪಂಚಕಜ್ಜಾಯ ಅಂತ ಏನ್ ಹೇಳ್ತೀವಿ, ಆ ಬೀರೆಳ್ಳು ಅಂತ ಏನ್ ಹೇಳ್ತೀವಿ, ಆ ಬೀರೆಳ್ಳು ಹಂಚೋ ಮುಖೇನ ಆ ಸಂಕ್ರಾಂತಿ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಆಡ್ ಮಾಡ್ತಾ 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 ನಮ್ಮ ಪೂರ್ವಜರು ಈ ಸಂಕ್ರಾಂತಿಗೆ ಒಂದು ಸಂಕಲ್ಪ ಮಾಡ್ತಾರೆ. ಅದ್ಯಾವ್ದು ಸಂಕಲ್ಪ ಅಂದ್ರೆ, ಇಂಥ ಬೀರೆಳ್ಳು ಕೊಡ್ತೀಯಲ್ಲಪ್ಪ, ಸುಮ್ಮನೆ ಕೊಡೋದಲ್ಲ, ಎಳ್ಳು ಕೊಟ್ಟು ಒಳ್ಳೆ ಮಾತಾಡು ಅಂತೇಳಿ. ಎಲ್ಲಾದ್ರೂ ಕೇಳಿದ್ರೆ ಜಗತ್ತಿನಲ್ಲಿ ನಮ್ಮ ಹಬ್ಬಗಳಿಂದ, ನಮ್ಮ ಧರ್ಮದ ಹಿಂದೆ, ನಮ್ಮ ಸನಾತನವಾದಂತ ಸಂಸ್ಕೃತಿ ಹಿಂದೆ, ಪರಂಪರೆ ಹಿಂದೆ ಇರ್ತಕ್ಕಂಥ ಆಶಯ ಏನಪ್ಪಾ ಅಂದ್ರೆ ಎಳ್ಳು ಕೊಟ್ಟು ಒಳ್ಳೆ ಮಾತಾಡು ಅಂತೇಳಿ. ಪ್ರಾಯಶಃ ಒಂದು ಒಳ್ಳೆ ಮಾತಾಡ್ಬಿಟ್ರೆ ಈ ಸಂಕ್ರಾಂತಿ ಹಬ್ಬ ಬೋಧಿಸಿರ್ತಕ್ಕಂಥ, ಸಂಕ್ರಾಂತಿ ಹಬ್ಬ ನಿರ್ದೇಶನ ಮಾಡಿರ್ತಕ್ಕಂಥ ಒಳ್ಳೆ ಮಾತು ಅಂತಕ್ಕಂಥದ್ದೇನಾದ್ರೂ ಈ ಸಮಾಜದ ಸರ್ಕಾರ ಬಿಟ್ರೆ ಬಹುಶಃ ನನ್ಗನ್ಸುತ್ತೆ ಇವತ್ತು ನಾವು ಎದುರಿಸ್ತಾ ಇರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಅಲ್ಲಿ ಸಿಗುತ್ತೆ ಅಂತೇಳಿ.
ಪ್ರಾಯಶಃ ಅಂತ ಅದ್ಭುತವಾದಂತ ಒಳ್ಳೆ ಮಾತನಾಡ್ತಕ್ಕಂಥ ಸಂಕಲ್ಪವೇ ನಾವು ಸಂಕ್ರಾಂತಿ ಹಬ್ಬದ ದಿನ ಕೈಗೊಳ್ಳಬಹುದಾದಂತ ಒಂದು ವಿಶೇಷವಾದಂತ ನಿರ್ಧಾರ. ನಮ್ಮ ಅನೇಕ ಸಾಹಿತ್ಯದ ಕವಿಗಳು ಮಾತನ್ನು ಹೇಳ್ತಾರೆ ಅಂತೇಳಿ. ಮಾತಿನ ಬಗ್ಗೆ ಬಹುದೊಡ್ಡದಾದಂತ ದಿಗ್ದರ್ಶನಗಳು, ನಿರ್ದೇಶನಗಳು, ಸೂತ್ರಗಳು ನಮ್ಮ ನಾಡಿನಲ್ಲಿ ವ್ಯಾಪಕವಾಗಿ ಬಂದಿದ್ದಾವೆ ಅಂತೇಳಿ. ಕಣವೀರ್ದೊಂದು ಮಾತು ತಾವೆಲ್ಲ ಬಹುಶಃ ಕೇಳಿದ್ರ ಅಂತ ಅಂದ್ಕಂತೀನಿ. ಅವ್ರು ಹೆಂಗಿರ್ಬೇಕಪ್ಪ ಮಾತು ಅಂದ್ರೆ, ನಾವು ಆಡುವ ಮಾತು ಈಗಿರಲಿ ಗೆಳೆಯ, ಮೃದುವಚನ ಮೂರ್ಲೋಕ ಮುಟ್ಟುವುದು ತಿಳಿಯ, ಮೌನ ಮೊಗ್ಗೆಯೊಡೆದು ಮಾತರಳಿ ಬರಲಿ, ಮೂರು ದಿನಗಳ ಬಾಳು ಘಮಘಮಿಸುತ್ತಿರಲಿ ಅಂತೇಳಿ. ಅಡುಗೆ ಮನೇಲಿ ಏನೋ ಒಗ್ಗರಣೆ ಹಾಕ್ತಾರೆ ಅಷ್ಟೇ ಅಲ್ಲ ಘಮ ಅಂತಕ್ಕಂಥದ್ದು. ಆ ಘಮ ಇದೆಯಲ್ಲ, ಭೋಗ ಇದೆಯಲ್ಲ, ಅದು ನಮ್ಮ ಬದುಕಿನಲ್ಲಿ ಇರಬೇಕು ಅಂತೇಳಿ, ನಮ್ಮ ಜೀವನದಲ್ಲಿ ಇರಬೇಕು ಅಂತೇಳಿ, ನಮ್ಮ ಬಾಳ್ನಲ್ಲಿ ಇರಬೇಕು ಅಂತೇಳಿ. ಆ ಬಾಳ್ನಲ್ಲಿ ಬದುಕಿನಲ್ಲಿ ಭೋಗ ಇರಬೇಕು ಅಂದ್ರೆ, ಅಲ್ಲೊಂದು ಘಮ ಇರಬೇಕು ಅಂದ್ರೆ, ನಮ್ಮ ಕಣವೀರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ನಾವು ಆಡುವ ಮಾತು ಹಿಂಗಿರ್ಬೇಕು ಅಂತೇಳಿ. ಮೃದುವಚನ ಮೂರ್ಲೋಕ ಮುಟ್ಟುವುದು ತಿಳಿಯ, ಮೌನ ಅಂತಕ್ಕಂಥದ್ದು ಮೊಗ್ಗೆ ನೋಡೋದು ಮಾತು ಅರಳಿ ಬರಲಿ ಅಂತೇಳಿ. ಆ ಮೂರು ದಿನಗಳ ಬಾಳು ಘಮಘಮಿಸ್ಬೇಕು ಅಂದ್ರೆ ಮಾತು ಹೆಂಗಿರ್ಬೇಕಪ್ಪ ಅಂದ್ರೆ, ಇನ್ನೊಬ್ರು ಮನಸ್ಸನ್ನ ಅರಳಿಸ್ಬೇಕ ಹೊರತು ಇನ್ನೊಬ್ರನ್ನ ಕೆರಳಿಸಬಾರದು ಅಂತೇಳಿ. ಪ್ರಶ್ನೆ ಮಾತು ಅಂತಕ್ಕಂಥದ್ದು ಇನ್ನೊಬ್ಬರ ಕೊರಳಿಗೆ ಆಗ್ತಕ್ಕಂಥ ಹಾರ ಆಗ್ಬೇಕ ಹೊರತು ಇನ್ನೊಬ್ಬರಿಗೆ ಎದೆಗಿರ್ತಕ್ಕಂಥ ಚೂರಿ ಆಗ್ಬಾರದು ಅಂತೇಳಿ. ಹಾಗಾಗಿ ನಮ್ಮ ಜನಪದರ ಮಾತನ್ನು ಮುತ್ತು ಅಂತಾರೆ, ಮಾತು ತಪ್ಪಿದ್ರೆ ಅದನ್ನ ಮೃತ್ಯು ಅಂತಾರೆ. ಹಾಗಾಗಿ ಇಂಥ ಮಾತು ಅಂತಕ್ಕಂಥದ್ದು ಯಾವ ಕಾರಣಕ್ಕೂ ಅದನ್ನು ಹನ್ನೊಂದನೇ ಶತಮಾನದಲ್ಲಿ ಶರಣರು ಅಲ್ಲಮ ಪ್ರಭುಗಳು ಮಾತೆಂಬುದು ಜ್ಯೋತಿರ್ಲಿಂಗ ಅಂತಾರೆ. ಏನ್ ಮಾತು ಅಂದ್ರೆ, ಆ ಮಾತು ಅಂತಕ್ಕಂಥದ್ದು ಅದು ಲಿಂಗ ಸ್ವರೂಪಿ ದೇವರಿದ್ದಂಗೆ ಅಂತೇಳಿ ಎಲ್ಲಿವರೆಗೂ ಹೇಳ್ತಾರೆ. ನಮ್ಮ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ನಮ್ಮ ಕೂಡಲ ಸಂಗನ ಶರಣರು ಮನವಿರದೆ ಮಾತಾಡಿದರೆ ಲಿಂಗವ ಕಾಣಬಹುದು ಅಂತೇಳಿ. ಏನು ಅದ್ಭುತವಾದ ಕಲ್ಪನೆ ಅಂದ್ರೆ, ಇಡೀ ನಮ್ಮ ಶರಣ ಸಮೂಹ, ನಮ್ ಜನ ಅಂದ್ರೆ ಒಳ್ಳೆ ಮಾತಾಡ್ಬಿಟ್ರೆ ಆ ಮಾತಿನಲ್ಲಿ ದೇವರನ್ನು ಕಾಣ್ತೀವಿ ಅಂತೇಳಿ. ಏನು ಅದ್ಭುತ ಅಲ್ವಾ? ಪ್ರಾಯಶಃ ಆ ರೀತಿ ಜನ ಮೆತ್ತಕ್ಕಂಥ ರೀತಿಯಲ್ಲಿ, ಆ ಜನ ಮೆಚ್ಚೋ ಮುಖೇನ ಆ ಜನಾರ್ದನ ಭಗವಂತ ಮೆತ್ತಕ್ಕಂಥ ನಿಟ್ಟಿನಲ್ಲಿ ನಾವು ಮಾತುಗಳಿಗೆ ಒಂದು ವಿಶೇಷವಾದಂತಹ ಆದ್ಯತೆಯನ್ನ, ವಿಶೇಷವಾದಂತಹ ಗಮನವನ್ನು ಕೊಟ್ಟಿದ್ದೆ ಆದ್ರೆ ಅದು ನಮ್ಮ ಸಂಕ್ರಾಂತಿ ಹಬ್ಬದ ಆಚರಣೆಗೆ ಇನ್ನೂ ಕೂಡ ಒತ್ತು ಕೊಟ್ಟಂಗಾಗುತ್ತೆ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಈ ಸಂಕ್ರಾಂತಿ ಅಂತಕ್ಕಂಥದ್ದು ಒಂದು ದೊಡ್ಡ ಕ್ರಾಂತಿಯನ್ನ, ಯಾವ ಕ್ರಾಂತಿಯನ್ನ? ಸತ್ಕ್ರಾಂತಿಯನ್ನ ಅಂತೇಳಿ, ಅದನ್ನ ಪಾಸಿಟಿವ್ ಅಲ್ಲಿ ಧನಾತ್ಮಕ ಯೋಚನೆ ಮಾಡಿದಂತ ಆ ಧನಾತ್ಮಕವಾದಂತ ಕ್ರಾಂತಿಯನ್ನ. ಹಾಗಾಗಿ ಎಲ್ಲರ ಬಾಳು ಕೂಡ ಒಂದು ಲೇಸಾಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಪರಿವರ್ತನೆ ಕಾಲ ಇದು ಸಂಕ್ರಾಂತಿ ಅಂದ್ರೆ. ನಾವು ಎಲ್ಲ ಬದಲಾವಣೆ ಆಗ್ತಕ್ಕಂಥದ್ದು ದೊಡ್ಡದಲ್ಲ, ನಿಸರ್ಗದ ಸಹಜ ನಿಯಮ, ಸಹಜ ನಿಯಮ. ಈ ಕಾಲ ಏನಂತ ಇವತ್ತು ಉತ್ತರಾಯಣ ಪುಣ್ಯಕಾಲ ಅಂತೀವಿ. ಯಾರು ಯಾರು ದಿಕ್ಕನ್ನು ಬದಲಾಯಿಸ್ತಾರೆ ನಿಮ್ಗೆ ಆಶ್ಚರ್ಯವಾಗುತ್ತೆ. ಇವತ್ತು ಸೂರ್ಯ ಕೂಡ ತನ್ನ ಪಥವನ್ನ ಬದಲಾಯಿಸ್ತಾನೆ ಅಂತೆ. ಆ ಉತ್ತರಾಯಣ ಪುಣ್ಯಕಾಲದಲ್ಲಿ ಬೇರೆ ರಾಶಿಗೆ ಪ್ರವೇಶ ಮಾಡ್ತಾನೆ ಅಂತೆ. ಈ ಸಂಕ್ರಾಂತಿ ಒಂದು ವಿಶೇಷವಾದ ಹಬ್ಬ ಅಂತೇಳಿ. ಏನ್ ಸಂಕ್ರಾಂತಿ ಅಂದ್ರೆ, ಈ ಸಂಕ್ರಾಂತಿ ಹಬ್ಬದ ದಿವಸ ಇದೆಯಲ್ಲ, ಆ ಶ್ರೀರಾಮಚಂದ್ರ ರಾವಣನ ವಧೆ ಮಾಡಿ ಬಂದಂತ ದಿನ ಅಂತಕ್ಕಂಥದ್ದು. ಇವತ್ತು ಕೈಲಾಸದ ಬಾಗಿಲು ತೆಗೆದಿರುತ್ತೆ ಅಂತಕ್ಕಂಥ ದಿನ, ಧರ್ಮರಾಯ ಕೈಲಾಸ ಪ್ರವೇಶ ಮಾಡಿದಂತ ದಿನ. ಇಂಥ ವಿಶೇಷವಾದಂತಹ ರೂಢಿಗಳು, ಆ ವಿಶೇಷವಾದಂತಹ ಅಭಿಪ್ರಾಯಗಳು ಹಬ್ಬದಿಂದ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನೀವು ಎಲ್ಲ ಸೇರಿ ಈ ನಾಡನ್ನು ಕಟ್ತಕ್ಕಂಥ ನಿಟ್ಟಿನಲ್ಲಿ, ಮನೆ ಮನಸ್ಸುಗಳನ್ನ ಕಟ್ತಕ್ಕಂಥ ನಿಟ್ಟಿನಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನ ಒಂದು ದೀಕ್ಷಾ ಸಮಾರಂಭವನ್ನಾಗಿ, ಇದನ್ನೊಂದು ಸಂಕಲ್ಪದ ಸಮಾರಂಭವನ್ನಾಗಿ ನಾವು ನೀವೆಲ್ಲ ತೆಗೆದುಕೊಳ್ಬೇಕಾದಂತ ಅಗತ್ಯ ಇದೆ ಅಂತಕ್ಕಂಥ ಆಶಯದ ಮಾತುಗಳನ್ನ ಹೇಳಿ, ಹೇಗೆ ಆ ಬೇರೆಳ್ಳ ಮುಖೇನ ಸಂತೋಷ ಅಂತ ಇದ್ದು, ಆ ಸಂತೋಷ ಅಂತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತು ನೆನಪಿಡೋಣ ನಾವೆಲ್ಲ. ಸಾಧ್ಯವಾದ್ರೆ ಈ ಸಮಾಜಕ್ಕೆ, ನಮ್ಮೂರಿಗೆ, ನಮ್ಮ ನಾಡಿಗೆ, ನಮ್ಮ ಧರ್ಮಕ್ಕೆ, ಉಪಕಾರ ಮಾಡೋಣ, ಸಾಧ್ಯವಾದ್ರೆ ಉಪಕಾರ ಮಾಡೋಣ. ಉಪಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಕಡೆ ಪಕ್ಷ ತೆಪ್ಪಗಿರೋಣ, ಉಪದ್ರವಿಗಳಂತೂ ಆಗೋದ್ ಬೇಡ ಅಂತೇಳಿ. ಈ ನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಕಾರಣ ಅಂದ್ರೆ ತಾನು ಮಾಡ್ಲಾರ, ಮಾಡೋನು ಬಿಡ್ಲಾರ ಅಂತಕ್ಕಂಥ ಒಂದು ಹಳ್ಳಿ ಕಡೆ ಗಾದೆ ಇದೆ. ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಆದ್ರೆ ಉಪಕಾರಗಳಾಗೋಣ, ಅದಾಗಲಿಲ್ಲ ಅಂದ್ರೆ ಉಪದ್ರವಗಳಂತೂ ಆಗೋದು ಬೇಡ ಅಂತೇಳಿ ಆ ನಿರ್ಧಾರ ಮಾಡಿದ್ದೆ ಆದ್ರೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ಬೋದಾದಂತ ಒಂದು ದೊಡ್ಡ ಶ್ರದ್ಧೆಯ ಗೌರವ ಅಂತಕ್ಕಂಥ ವಿಚಾರವನ್ನ ತಮ್ಮ ಜೊತೆ ಹಂಚಿಕೊಳ್ತಾ, ಮತ್ತೊಮ್ಮೆ ಆ ಸಕಲ ಜೀವರಾಶಿಗೂ ಎಲ್ಲ ಮನುಷ್ಯಷ್ಟೇ ಅಲ್ಲ ಅಂತೇಳಿ ನಮ್ಮ ಜನಪದ ಪರಂಪರೆ ಎಷ್ಟು ವಿಶೇಷ ಅಂದ್ರೆ ನಾನಷ್ಟೇ ಬದುಕಬೇಕು ಅಂತೇಳಿ ಭಾವಿಸಿದ್ದಲ್ಲ ಅಂತೇಳಿ. ಇವತ್ತು ಸಂಕ್ರಾಂತಿ ಹಬ್ಬ ಬಂತು ಅಂದ್ರೆ ನಮ್ಮ ಮನೇಲಿ ಇರ್ತಕ್ಕಂಥ ಎತ್ತು ಮೈ ತೊಳಿತೀವಿ ಅಂತೇಳಿ, ನಮ್ಮ ಮನೇಲಿ ಮಾಡಿದಿರ್ತಕ್ಕಂಥ ಹೋಳಿಗೆ ಆಗಲಿ ಒಬ್ಬಟ್ಟಾಗ್ಲಿ ಅಥವಾ ಏನಾದ್ರು ಪಾಯಸ ಆಗಲಿ ನಾವಷ್ಟೇ ಊಟ ಮಾಡೋದಲ್ಲ, ನಮ್ಮ ಮನೆ ಎತ್ತಿಗೆ ನಮ್ಮ ಮನೆ ಹಸುಗಳಿಗೆ ಅದನ್ನ ನೈವೇದ್ಯ ಮಾಡ್ತೀವಿ ಅಂತೇಳಿ. ನಮ್ಮ ಕೃಷಿ ಸಂಪತ್ತಿದೆಯಲ್ಲ, ನಮ್ಮ ಕೃಷಿ ಸಂಪತ್ತಿನ ಒಡೆಯರವರು ಅಂತೇಳಿ, ಕೃಷಿ ಬದುಕಿನ ಜೀವನಾಡಿ ಅಂತೇಳಿ ನಮ್ಮ ಮನೇಲಿ ಇರ್ತಕ್ಕಂಥ ಮೇಘ ಪೂಜೆ ಮಾಡ್ತೀವಿ, ಕುಂಟೆ ಪೂಜೆ ಮಾಡ್ತೀವಿ, ಗಾಡಿ ಶೃಂಗಾರ ಮಾಡಿ ಗಾಡಿ ಪೂಜೆ ಮಾಡ್ತೀವಿ ಅಂತ ವಿಶೇಷವಾದ ಹೇಳಿ ಕೇಳಿ ಆ ಕೃಷಿಕರಿಗೆ ತುಂಬಾ ಮಹತ್ವದ ದಿನವಾಗಿರ್ತಕ್ಕಂಥ ಈ ನಮ್ಮ ಸಂಕ್ರಾಂತಿ ಹಬ್ಬ ಅಂತಕ್ಕಂಥದ್ದು ಇದೆಯಲ್ಲ, ಎಲ್ಲರ ಬಾಳಿಗೂ ಕೂಡ ವರಪ್ರದಾನವಾಗಲಿ, ಆ ಮುಖೇನ ಅನ್ನದಾತರ ಬಾಳಿನಲ್ಲಿ ಸದಾ ನಗು ತುಂಬಿರ್ಲಿ ಅಂತಕ್ಕಂಥ ಆಶಯದ ಮಾತುಗಳನ್ನ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಭಗವಂತ, ನೀನ್ ಯಾರನ್ನಾದ್ರೂ ಪರೀಕ್ಷೆ ಮಾಡು, ಈ ರೈತರನ್ನ ಕೃಷಿಕರನ್ನ ಜಾಸ್ತಿ ಪರೀಕ್ಷೆ ಮಾಡ್ಬೇಡ. ಈ ವರ್ಷ, ಹೋದ ವರ್ಷ, ಆಚೆ ವರ್ಷ ಚೆನ್ನಾಗೇ ಮಳೆ ಕೊಟ್ಟಿದೀಯ, ಈ ವರ್ಷನೂ ಕೂಡ ಹಂಗೆ ಕಾಲ್ ಕಾಲಕ್ಕೆ ಒಳ್ಳೆ ಮಳೆ ಕೊಟ್ಟು, ಆ ಮಳೆಗೆ ತಕ್ಕ ಬೆಳೆ ಕೊಟ್ಟು, ಆ ಬೆಳೆಗೆ ತಕ್ಕ ಬೆಲೆ ಕೊಟ್ಟು ಬೆಲೆ ಕೊಟ್ಟು ಆ ಮುಖೇನ ಇಡೀ ರೈತ ಸಮೂಹ ಖುಷಿಯಾಗಿರ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾದಂತ ವರ ಈ ಸಂಕ್ರಾಂತಿ ಹಬ್ಬದ ದಿವಸ ಆ ಭಗವಂತ ರೈತರ ಪಾಲಿಗೆ ಕೊಡ್ಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಕೂಡ ವಿನಂತಿಯನ್ನು ಕೂಡ ಮಾಡ್ಕೊಳ್ತಾ ನನ್ನ ಚಿಂತನೆಯನ್ನು ಕೇಳದಂತ ನನ್ನ ಮಾತು ಕೇಳತಂತ ಎಲ್ಲ ವೀಕ್ಷಕ ಬಂಧುಗಳಿಗೆ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
Isiri Today, voice of democracy.